ಫಂಕ್ಷನ್ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಐಟಮ್ ಎಲ್ಲ ಸಂತೆ ಮೇಳ ಅದು ಇದು ಎಲ್ಲ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲ್ನವರು. ತುಂಬಾ ಖುಷಿ ಆಯ್ತು. ಅದಕ್ಕೆ ನಮ್ ಗೆಳೆಯರ ಜೊತೆ ಸುಮ್ನೆ ಒಂದ್ ರೌಂಡ್ ಹಾಕೊಂಬರೋಣ ಅಂತ ಬಂದಿದ್ದು. ತುಂಬಾ ಖುಷಿ ಆಯ್ತು. ಇಲ್ಲಿರೋ ಚಿಕ್ಕ ಚಿಕ್ಕ ಐಟಮ್ಗಳು ತಿಂತಿದ್ದಂಗೆ ಫುಲ್ ಹೊಟ್ಟೆ ತುಂಬ ಹೋಗಿದೆ. ಏನೋ ಏನ್ ಸಿಗ್ಬೇಕು? ಏನ್ ಬ್ರೋ, ಬೇರೆ ಕಡೆ ಇಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಬ್ರೋ, ಅಷ್ಟು ಖುಷಿಯಾಗಿ ಮಾಡ್ತಾ ಇದಾರೆ. ಅದಕ್ಕೆ ನಾವು ಖುಷಿ ಪಡ್ಬೇಕು. ಇಲ್ಲಿ ಬೇಜಾನ್ ಜನ ಹೊರಗಡೆಯಿಂದೆಲ್ಲ ಬಂದಿದ್ದಾರೆ, ಫ್ಯಾಮಿಲಿ ಅಪ್ಪ ಅಮ್ಮ ಎಲ್ಲ ಬಂದಿದ್ದಾರೆ. ತುಂಬಾ ಖುಷಿ ಆಯ್ತು ಬ್ರೋ. Thank you.
ವೇದ ಕಾವ್ಯಂ ನಟರಾಜ ಸುಂದರಂ.
ಹೇಳಿ ಸರ್, ನಮಗೆ ಸ್ಕೂಲ್ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಇದೆ. ಯಾಕೆಂದರೆ ನಮ್ಗೆ ಒಳ್ಳೆ Education ಸಿಗ್ತಾ ಇದೆ, ಮಕ್ಕಳಿಗೆ ನಿಯರೆಸ್ಟ್ ಇದೆ, ಪ್ಲಸ್ ವ್ಯಾನ್ ಫೆಸಿಲಿಟಿ ಆಗಲಿ, ನಮಗೆ ಎಲ್ಲ ಕಲ್ಚರ್ ಆ್ಯಕ್ಟಿವಿಟೀಸ್ ಆಗಲಿ, ಪ್ರತಿಯೊಂದು ತುಂಬ ಚೆನ್ನಾಗಿದೆ. ನಮ್ಮ ಮಕ್ಕಳುಗಳು ಎಲ್ಲ ತುಂಬ ಇಂಪ್ರೂವ್ ಆಗಿದ್ದಾರೆ. ನಮಗೆ ಯಾವುದೇ ICS ಸಿಲೆಬಸ್ಗಿಂತ ಕಮ್ಮಿ ಇಲ್ಲ ಅಂತ ಅನಿಸುತ್ತೆ. ಅಷ್ಟು ಟ್ಯಾಲೆಂಟ್ ಇದ್ದಾರೆ ಮಕ್ಕಳೆಲ್ಲ. ಪ್ಲಸ್ ಎಲ್ಲ ನಾವು ಒಳ್ಳೆ 4-5 ವರ್ಷದಿಂದ ಕಳಿಸ್ತಾ ಇದ್ದೀವಿ. ತುಂಬ ಬೇರೆ ಕ್ಲಾಸ್ ಸ್ಟೂಡೆಂಟ್ ಹೋಲಿಸ್ಕೊಂಡ್ರೆ ಅದಕ್ಕೆ ತುಂಬ ಚೆನ್ನಾಗಿ ನಮ್ಮ ಮಕ್ಕಳು ಪರ್ಸೆಂಟೇಜಲ್ಲಾಗಲಿ ವಿದ್ಯಾವಂತಿಕೆ ಆಗಲಿ ಎಲ್ಲ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಈಗ ಎಲ್ಲೂ ನಾವು ನೋಡಿದ ಮಟ್ಟಿಗೆ ಯಾವುದು ಮಾರ್ಕೆಟಿಂಗ್ ಆಗಲಿ, ಮಕ್ಕಳಿಗೆ ಎಲ್ಲದೂ ಒಂದೇ Education ಮುಖ್ಯ ಅಲ್ಲ, ಅವರು ಲೈಫ್ ಬಗ್ಗೆನೇ Education ಕೊಡ್ತಾ ಇದ್ದಾರೆ. ಯಾಕೆ ಮಾರ್ಕೆಟಿಂಗ್ ಕಲಿಸೋದು, ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ, ಹೊಸ ಅದೇ ವಿಶೇಷತೆ. ಪ್ಲಸ್ ಎಲ್ಲ ರೀತಿಯಲ್ಲೂ ಎಕ್ಸ್ಪ್ಲೇನ್ ಚೆನ್ನಾಗಿದೆ ಮಕ್ಕಳದು. ಅವ್ರವ್ರ ಮಕ್ಳುಗಳು ಏನೇನು ಮಾಡ್ತಿದ್ದಾರೆ ಅನ್ನೋದು, ಅವ್ರು ಎಷ್ಟು ಬ್ರಿಲಿಯಂಟ್ ಇದ್ದಾರೆ ಅನ್ನೋದು ತೋರಿಸ್ಕೊಡ್ತಾ ಇದ್ದಾರೆ. ಯಾಕೆಂದರೆ ಮನೇಲಿ ಓದಿಸೋದು ಒಂದೇ ಗೊತ್ತಿರುತ್ತೆ ಅವ್ರಿಗೆ, ಬರೀ Education ಇಲ್ಲಿ ಏನು ಅಂತ ಗೊತ್ತಿರಲ್ಲ. ಎಲ್ಲ ರೀತಿಯಲ್ಲೂ ಚೆನ್ನಾಗಿದೆ ಸರ್. ಅವ್ರ ಮಕ್ಳ ಬಗ್ಗೆ ಎಲ್ಲರಿಗೂ ಒಳ್ಳೆ ಅಭಿಪ್ರಾಯ ಬರಂಗೆ ಮೂಡಿಸಿದ್ದಾರೆ ಇಲ್ಲಿ. Thank you sir.
ನನ್ನ ಹೆಸರು ರೇಖಾ ಅಂತ. ನಾನು ಚಿಕ್ಕ ಮಗ ಇಲ್ಲಿ ನರ್ಸರಿಯಿಂದನೂ ಸೇರಿಸಿದ್ದೀನಿ. ನನ್ನ ಚಿಕ್ಕ ಮಗನಿಗೆ ಅ, ಆ, ಈ ಸಹಿತ ಕೂಡ ಬರ್ತಾ ಇರಲಿಲ್ಲ. ಇಲ್ಲಿಗೆ ಬಂದು ಒಂದು ಮಂತ್ಗೆ ಅ, ಇಂದನು ಸ್ಟಾರ್ಟಿಂಗಿಂದನೂ ಹೇಳ್ಕೊಟ್ಟು ಅವನು ಇವಾಗ ಟಿವಿನಲ್ಲಿ ಬರುವಂಥದ್ದು ಯಾವ ವರ್ಡ್ಸ್ಗಳಾಗಲಿ, ಪೇಪರ್ನಲ್ಲಿ ಬರುವಂಥದ್ದು ವರ್ಡ್ಸ್ಗಳಾಗಲಿ, ಪ್ರತಿಯೊಂದು ಇಂಗ್ಲೀಷು ಹಿಂದಿ ಎಲ್ಲನೂ ಚೆನ್ನಾಗಿ ಹೇಳ್ತಾನೆ. ಎಲ್ಲ ಆ್ಯಕ್ಟಿವಿಟೀಸ್ನಲ್ಲೂ ಚೆನ್ನಾಗಿ ಭಾಗವಹಿಸ್ತಾನೆ. ಮನೆಯಲ್ಲೂ ಫುಲ್ ಆ್ಯಕ್ಟಿವ್ ಆಗಿರ್ತಾನೆ, ಸ್ಕೂಲಲ್ಲೂ ಆ್ಯಕ್ಟಿವ್ ಆಗಿರ್ತಾನೆ. ಇವಾಗ ಅವನು ಎಲ್ಲ ಹೈಯೆಸ್ಟ್ ಪರ್ಸೆಂಟೇಜ್ 98, 99 ಅಲ್ಲೇ ಇರ್ತಾರೆ ಇಬ್ರು ಮಕ್ಳುಗೂ ಕೂಡ. ನನ್ನ ಮಗ ದೊಡ್ಡದವನು ಸೆವೆಂತ್ ಸ್ಟ್ಯಾಂಡರ್ಡ್, ಇನ್ನೊಬ್ಬ ಥರ್ಡ್ ಸ್ಟ್ಯಾಂಡರ್ಡ್. ಅವನು ಅಷ್ಟೇ ನರ್ಸರಿಯಿಂದನೂ ಓದ್ತಾ ಇದ್ದಾನೆ. ನನ್ನ ಚಿಕ್ಕ ಮಗನು ಇಲ್ಲೇ ಫುಲ್ಲೂ ಅವ್ನು ಚಿಕ್ಕ ವಯಸ್ಸಿಂದ ಇದೇ ಸ್ಕೂಲು. ಬೇರೆ ಮಕ್ಕಳು ಸಹಿತ ನಾನು ಎಲ್ಲಾರ ಹೊರಗಡೆ ಔಟ್ ಸೈಡ್ಗೆ ಹೋದಾಗ್ಲೂ ಈ ಸ್ಕೂಲ್ಗೆ ಕರ್ಕೊಂಡು ಬನ್ನಿ, ಈ ಸ್ಕೂಲಿಗೆ ಸೇರಿಸಿ ಅಂತ ನಾನು ಅಪ್ರೋಚ್ ಮಾಡ್ತೀನಿ. ಯಾಕಂದ್ರೆ ನನ್ನ ಮಕ್ಕಳು ಫುಲ್ಲು ಎಲ್ಲಾದ್ರ Education ಇಂದ ಹಿಡಿದು ಆಕ್ಟಿವಿಟಿನಲ್ಲಿ ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ. ಅದಕ್ಕೆ ಬೇರೆ ಮಕ್ಕಳುಗಳು ಕೂಡ ಅದೇ ತರನೇ ಮುಂದುವರಿಲಿ ಅಂತ ಅನ್ನೋದು ನನ್ನ ಆಸೆ. ಹಾಗೂ ಇಲ್ಲಿ ಆಕ್ಟಿವಿಟೀಸ್ ಅಂದ್ರೆ ಮಾರ್ಕೆಟಿಂಗ್ ಆಗ್ಲಿ, ಎಕ್ಸಿಬಿಷನ್ ಆಗ್ಲಿ, ಪ್ರತಿಯೊಂದು ಯಾವ್ದ್ರಲ್ಲೂ ಒಂದು ಸ್ಮಾಲ್ ಪಾಯಿಂಟು ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಮಕ್ಳುಗಳಿಗೆ ತಿಳ್ಕೊಳ್ಳೋದಾಗ್ಲಿ ಮತ್ತೆ ಪೇರೆಂಟ್ಸ್ಗಳಿಗೂ ತಿಳ್ಕೊಳ್ಳೋದಾಗ್ಲಿ ಎಷ್ಟೊಂದಿರುತ್ತೆ. ಮತ್ತೆ Education ಅಂತೂ ಅಮೇಝಿಂಗ್ ಆಗಿದೆ ಸ್ಕೂಲು. ಎಂಥ ಮಕ್ಳುಗಳು ವಿದ್ಯೆ ಇಲ್ದಿರೋ ಮಕ್ಳುಗಳನ್ನು ಸಹಿತ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ. ಪ್ರತಿಯೊಬ್ಬರು ಸ್ಕೂಲ್ ಪೇರೆಂಟ್ಸ್ಗಳಿಗೂ ಸಹಿತ ಏನೇನು ಹೇಳ್ಕೊಡ್ಬೇಕು ಅನ್ನೋದನ್ನು ಕಲ್ಸ್ಕೊಡ್ತಾರೆ, ಮಕ್ಳಿಗೂ ಹೇಳ್ಕೊಡ್ತಾರೆ. ಪ್ರತಿಯೊಂದೂ ಈ ಸ್ಕೂಲು ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಬೇರೆಯವ್ರು ಎಲ್ಲಾರು ಇದ್ರೆ ಬೇರೆ ಸ್ಕೂಲ್ನಲ್ಲಿ ಅಷ್ಟು Education ನನ್ಗೇನು ಅನ್ಸದಂಗೆ ಚೆನ್ನಾಗಿಲ್ಲ ಅನ್ಸ್ಕೊಳ್ತೀನಿ. ಯಾಕಂದ್ರೆ ಈಗ ಇಂಗ್ಲೀಷ್ ಮೀಡಿಯಮ್ಗೆ ಹೋದ್ರೆ ಬರೀ ಇಂಗ್ಲೀಷ್ನಲ್ಲಿ ಹೇಳ್ಕೊಡ್ತಾರೆ, ಕನ್ನಡ ಅಂತೂ ಅದ್ರಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ. ಬಟ್ ಇಲ್ಲಿ ಇಂಗ್ಲೀಷ್ ಮೀಡಿಯಂ ಆದ್ರೂ ಕನ್ನಡದಲ್ಲೂ ಹೇಳ್ಕೊಡ್ತಾರೆ. ಇಂಗ್ಲೀಷ್ ಎರಡು ಈಕ್ವಲ್ ಆಗಿ ತಗೊಳ್ಳೋದ್ರಿಂದ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಬೇರೆಯವ್ರು ಇದ್ರೆ ಈ ಸ್ಕೂಲಿಗೆ ಬಂದು ಸೇರಿಸಿ ಅನ್ನೋದೇ ನನ್ನ ಆಸೆ. Thank you so much.
Kids pets ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗಳು ಬಂದು ಮುಕ್ತ, ಅವಳು 8 ವರ್ಷದಿಂದ ಇಲ್ಲೇ ಓದ್ತಿದ್ದಾಳೆ. ತುಂಬ Education ತುಂಬ ಚೆನ್ನಾಗಿದೆ. ಅವಳು ತುಂಬ ಫಾಸ್ಟ್ ಇದ್ದಾಳೆ.
ಚೆನ್ನಾಗಿ ಮಾಡ್ತಾರೆ, ಎಲ್ಲ ಮಕ್ಕಳು ಇಂಪ್ರೂವ್ ಆಗ್ತಾರೆ ಚೆನ್ನಾಗಿ.
ಹಂಗಾಗಿ
ಚೆನ್ನಾಗಿದೆ Education, ಎಕ್ಸಿಬಿಷನ್ ಎಲ್ಲ ಚೆನ್ನಾಗಿದೆ, ಮಾರ್ಕೆಟಿಂಗು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕಷ್ಟಪಟ್ಟು ಮಾಡಿದ್ದಾರೆ ಟೀಚರ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಸತ ಚೆನ್ನಾಗೆಲ್ಲ ಹೇಳ್ತಾರೆ ಎಕ್ಸಿಬಿಷನ್ ಬಗ್ಗೆ ಎಲ್ಲ, ಮಾಡೆಲ್ ಬಗ್ಗೆ ಎಲ್ಲ, ಅವನ್ನೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಚೆನ್ನಾಗಿದೆ ಎಕ್ಸಿಬಿಷನ್.
Navya ಕಾನ್ವೆಂಟು ತುಂಬ ಚೆನ್ನಾಗಿದೆ. ನಮ್ಮ ಮಕ್ಳು ಇಲ್ಲೇ 10 ವರ್ಷದಿಂದ ಓದಿದ್ರು ಇಬ್ರು. ಒಬ್ರಿಗೆ ಜಾಬ್ ಆಗಿದೆ, RV ಕಾಲೇಜಿನಲ್ಲಿ BE ಮಾಡಿ ಒಬ್ರಿಗೆ ಜಾಬ್ ಆಗಿದೆ. ಇನ್ನೊಬ್ಳು ಮಗಳು ಇಲ್ಲೇ ಓದಿದ್ದು. ಸುಮಾರು ವರ್ಷಗಳ ಕಾಲದಿಂದ ನಡೀತಾ ಇದೆ. 500 ರೂಪಾಯಿ ಫೀಸಿಂದ ನಮ್ಮ ಮಕ್ಳನ್ನ ಇಲ್ಲೇ ಕಳ್ಸಿದೀವಿ ನಾವು. ಅವಾಗೆಲ್ಲ ಏನು ಇಷ್ಟೊಂಥರ ಇದು ಮಾಡಿಲ್ಲ. ಇವಾಗಂತೂ ತುಂಬ ಚೆನ್ನಾಗಿ ಟೀಚರ್ಸ್ ಅಷ್ಟೇನೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಅದರಲ್ಲೂ ಮಲ್ಲಿಕಣ್ಣರ್ನಂತೂ ಕೇಳಂಗೇ ಇಲ್ಲ. ಯಾವುದೇ ಬಡವ್ರ ಮಕ್ಕಳಾಗ್ಲಿ ಹೆಲ್ಪ್ ಮಾಡ್ತಾರೆ. ಎಲ್ಲ ಚೆನ್ನಾಗಿ ನಡೀತಾ ಐತೆ. ಇನ್ನೂ ಅಭಿವೃದ್ಧಿಯಾಗಿ ಬೆಳೀಲಿ ಅಂತ ನಾವು ಇಷ್ಟಪಡ್ತೀವಿ ಸರ್ ಈ ಸ್ಕೂಲ್ನ. Thank you sir.
ನಮ್ಮ ಹೆಸರು ಜಗದೀಶ್ ಅಂತ. ನಾವು ಎಡಗರಳ್ಳಿಯಿಂದ ವಾಸ ಮಾಡ್ತಾ ಇರೋದು. ನಮ್ಮ ಪಾಪು 4 ವರ್ಷದಿಂದ ಈ ಸ್ಕೂಲಿಗೆ ಬರ್ತಾ ಇದೆ. ತುಂಬ ಚೆನ್ನಾಗಿದೆ, Education ಚೆನ್ನಾಗಿದೆ, ಎಲ್ಲದೂ ಚೆನ್ನಾಗಿದೆ. ಟೀಚರ್ ಸ್ಟಡೀಸು ಎನಿ ಒನ್ ಎಲ್ಲದೂ ಚೆನ್ನಾಗಿದೆ. ಸ್ಕೂಲ್ ಬಗ್ಗೆ ಪ್ರೋಗ್ರಾಮ್ ಎಲ್ಲವೂ ಚೆನ್ನಾಗಿದೆ. ಎವ್ರಿ ಇಯರ್ ಮಾಡುವಂಥ ಪ್ರೋಗ್ರಾಮು ಎಲ್ಲದೂ ಚೆನ್ನಾಗಿ ಸಿಸ್ಟಮೆಟಿಕ್ ಆಗಿ ಬರ್ತಾ ಇದೆ. ಈ ವರ್ಷನೂ ಮಾಡಿದ್ದಾರೆ, ತುಂಬ ಸಂತೋಷ ಆಯಿತು. ಅಲ್ಟಿಮೇಟ್ ಆಗಿದೆ ಪ್ರೋಗ್ರಾಮ್ಸ್ ಎಲ್ಲ. ಮತ್ತು ಆನ್ಯುವಲ್ ಡೇ ಫಂಕ್ಷನ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಸ್ಟಡೀಸ್ ಬಗ್ಗೆನೂ ಅಷ್ಟೇ ತುಂಬ ಕೇರ್ ತಗೊಂತಾರೆ ಮಕ್ಳ ಬಗ್ಗೆ. ಎಲ್ಲ ಟೀಚರ್ಸು ಅಷ್ಟೇ, ಏನೇ ಒಂದು ಪ್ರಾಬ್ಲಮ್ ಇದ್ರು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ತಾರೆ. ಯಾವುದೇ ಒಂದು ಮಿಸ್ ಆಗಿ ಫೋನ್ ಮಾಡಿದ್ರು ಅಷ್ಟೇ, ಮಿಸ್ ಆಗಿದ ಕಡೆ ಇಮಿಡಿಯೇಟ್ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾರೆ. ಎಲ್ಲದೂ ಕೂಡ ತುಂಬ ಚೆನ್ನಾಗಿದೆ. ಅಡ್ಮಿನಿಸ್ಟ್ರೇಷನ್ ಕೂಡ ತುಂಬ ಚೆನ್ನಾಗಿದೆ. Is good. Okay, thank you.
ಚೆನ್ನಾಗಿದೆ ಸರ್. ಫಂಕ್ಷನ್ ಎಲ್ಲ ಚೆನ್ನಾಗಿ ಅಟೆಂಡ್ ಮಾಡಿದ್ವಿ ನಾವು. ಚೆನ್ನಾಗಿ ಮಾಡಿದ್ದಾರೆ ಅವರು. ಕಷ್ಟಿದ್ದು 3 ದಿವಸದಿಂದ, 3 ದಿವಸ 4 ದಿವಸ ಆಯ್ತು ಇವತ್ತಿಗೆಲ್ಲ ಅವರೆಲ್ಲ ಕಷ್ಟಿದ್ದು. ಮಳೆಯಿಂದ ಬಂದೆಲ್ಲ ವೇಸ್ಟ್ ಆಯ್ತೆ. ಮತ್ತೆ ಬೆಳಿಗ್ಗೆಯಿಂದ ಬಂದು ಮಾಡ್ಯಾರೆ 6 ಗಂಟೆಯಿಂದಲೇ. ಚೆನ್ನಾಗಿದೆ, ಚೆನ್ನಾಗೆಲ್ಲ ಮಾಡಿದ್ದಾರೆ.
ಮಕ್ಕಳು ಹಂಗೆ ಇಂಪ್ರೂವ್ ಆಗಿದ್ದಾರೆ.
ಈ ತರ ಪರವಾಗಿಲ್ಲ. ಈ ಸ್ಕೂಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ಚೆನ್ನಾಗಿದೆ. ಸ್ಕೂಲಲ್ಲಿ ಏನೆಲ್ಲ ಹುಡುಗರಿಗೆಲ್ಲ ಕಲಿಸ್ಬೇಕು ಎಲ್ಲ ಮಾಡ್ತಾ ಇದ್ದಾರೆ. ನಾವು ನೋಡಿದ ಮಟ್ಟಿಗೆ ಈ ಸ್ಕೂಲ್ ಲೆವೆಲ್ ಯಾವ ಸ್ಕೂಲಲ್ಲೂ ಇಲ್ಲ ಸರ್. ಚೆನ್ನಾಗಿ ಅಟೆಂಡ್ ಮಾಡಿದ್ದಾರೆ. ನಾವು ಮಾಡ್ಬೋದು. ಇದೆಲ್ಲ ಫಂಕ್ಷನ್ಗಳು, ಕಾರ್ಯಕ್ರಮಗಳು ಎಲ್ಲ ಚೆನ್ನಾಗಿ ನಡೆಸ್ತಿದ್ದಾರೆ.
ಏನ್ ಹೇಳ್ಬೇಕು ಹೇಳಿ ಸರ್ ನೀವೇ. ನಮ್ದು ಹೊಸ್ದಾಗಿ ನಾವೇನು ಎಲ್ಲಿ ಎಲ್ಲಿ ಇದು ಮಾಡಿಲ್ಲ, ಫಸ್ಟ್ ಅಲ್ವಾ ಸ್ಕೂಲಲ್ಲಿ ನಾವೆಂದೂ ಮಾತಾಡಿಲ್ವಲ್ಲ. ಅಂದ್ರೆ ಸೇರಿಸ್ಬೋದು ಸರ್, ಇಂಥ ಸ್ಕೂಲ್ ಬಗ್ಗೆ ಸೇರ್ಸೋಕೇನಂದ್ರೆ ಎಲ್ಲಿ ಬೇಕಾದ್ರೂ ಸೇರಿಸ್ಬೋದು. ಎಲ್ಲರಿಗೂ ಎಲ್ಲಾ ಸ್ಕೂಲು ವಹಿಸ್ಕೊಂಡ್ರು ಇದು ಪರವಾಗಿಲ್ಲ. ಈ ಸ್ಕೂಲ್ ಬಗ್ಗೆ ನಾವು ಹುಡುಗರು ಸೇರ್ಸಿರು ಇಂಪ್ರೂವ್ ಆಗ್ತವೆ ಹುಡುಗರುಗಳು ಎಲ್ಲಿ ಬೇಕಾದ್ರೂ. ಆದಷ್ಟು ಸ್ಕೂಲ್ ಪರವಾಗಿಲ್ಲ, ಫೀಸಲ್ಲೇ ಆಗಲಿ Education ಎಲ್ಲದ್ರಲ್ಲೂ ಅಷ್ಟೇ ಸರ್. ಈಗ ಈ Education ಬೇರೆ ಕಡೆ ಎಲ್ಲೂ ಕೊಡಲ್ಲ, ಇಷ್ಟು ಕಮ್ಮಿ ರೇಟಲ್ಲಿ ಈ Education ಕೊಡ್ತಾ ಇದಾರಲ್ಲ, ಅದ್ರ ರೇಟ್. ಅದರಲ್ಲಿ ಈ ತರ ಫಂಕ್ಷನ್ಗಳು ಹುಡುಗರು ಜನರಲ್ ನಾಲೆಡ್ಜ್ ಇಂಪ್ರೂವ್ ಮಾಡೋಕ್ಕೆ ಇವೆಲ್ಲ ಮಾಡ್ತಾ ಇದಾರಲ್ಲ, ಪರವಾಗಿಲ್ಲ. ಆದ್ರೂ ಎಲ್ಲೂ ಇದು ಮಾಡ್ತಿಲ್ಲ, ಚೆನ್ನಾಗಿ.
ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಸ್ಪೀಚ್ ಮಾಡಿದ್ರು. ಮಾರ್ಕೆಟಿಂಗ್ ಆಗ್ಲಿ, ನಾವು ಮಾಡಿರೋದು ಎಕ್ಸಿಬಿಷನ್ ಡೆಕೋರೇಷನ್ ಆಗ್ಲಿ ಎಲ್ಲ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾರೆ. ಅದೇ ತುಂಬಾ ಖುಷಿ ಆಗ್ತಾ ಇದೆ.
ಆಮೇಲೆ ಎಲ್ಲ ನೀಟಾಗಿ ಡೀಟೇಲ್ ಆಗಿ ಹೇಳ್ತಾರೆ.
ಅವ್ರ ಎಕ್ಸ್ಪ್ಲನೇಷನ್ ಆಗ್ಲಿ, ಅವ್ರು ನಡ್ಕೊಳ್ಳೋ ರೀತಿ ಆಗ್ಲಿ, ಮಕ್ಳಿಗೆ ಒಳ್ಳೆ Education ಕೊಡ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ ಸರ್.
ನನ್ನ ಹೆಸರು ನಾಗರತ್ನ ಮಿಸ್ ಅಂತ. ನಾನು ಈ ಶಾಲೆಯಲ್ಲಿ ನವ್ಯ ಪಬ್ಲಿಕ್ ಶಾಲೆಯಲ್ಲಿ 28 ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಶಾಲೆ ಪ್ರಗತಿಗೊಳ್ಳಲು ನಮ್ಮ ಸಂಸ್ಥಾಪಕರಾದಂಥ ಮಲ್ಲಿಕಾರ್ಜುನ್ ಸರ್ ಹಾಗೂ ಉಮಾಶಂಕರ್ ಸರ್, ಹೆಡ್ಮಿಸ್ಟ್ರಸ್ ಆದಂತಹ ಪುಷ್ಪಲತಾ ಮ್ಯಾಮ್ ಇರುವುದರಿಂದ ಈ ಒಂದು ಶಾಲೆ ಇಷ್ಟು ಎತ್ತರಕ್ಕೆ ಹೋಗಿದೆ ಅಂತ ಭಾವಿಸ್ಬೋದು. ಯಾವುದೇ ಒಂದು ಕಷ್ಟಕರವಾದ ಒಂದು ಏನೇ ಬಂದ್ರೂ ಅದನ್ನ ನಿಭಾಯಿಸುವ ಶಕ್ತಿ ನಮ್ಮ ಸಂಸ್ಥೆಯವರು ನಮಗೆಲ್ಲ ಒಂದು ಕೊಡುಗೆ ಅಂತ ಹೇಳ್ಬೋದು. ಅವ್ರು ಯಾವುದೇ ಒಂದು ಕೆಲಸವನ್ನು ಹೇಳಿದ್ರು ಅವರು ನಮ್ಮನ್ನ ಒಂದು ಮಾಡ್ಲಿಕ್ಕೆ ಒಂದು ಉತ್ಸಾಹವನ್ನ ಕೊಡ್ತಾರೆ, ಒಂದು ಪ್ರೋತ್ಸಾಹವನ್ನ ಕೊಡ್ತಾರೆ. ಇಷ್ಟೊಂದು ಶಾಲೆ ಮುಂದುವರಿಯೋ ಕಾರಣ ಅವರ ಪ್ರೋತ್ಸಾಹ ಮತ್ತು ಉತ್ಸಾಹನೇ ಕಾರಣ. ಇನ್ನ ಅವರ ಒಂದು ಪ್ರೋತ್ಸಾಹ ಇದ್ರೆ ಇನ್ನೂ ಈ ಶಾಲೆಯನ್ನು ಒಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತೀವಿ. ನಾನಿಲ್ಲಿ ಒಂದು 28 ವರ್ಷದಿಂದ ವರ್ಕ್ ಮಾಡ್ತಿದ್ದೀನಿ. ಹಂಗಂತ ಅನಿಸ್ತಾ ಇಲ್ಲ, ಈಗ ಬಂದು ಈಗ ಬಂದಿದ್ದೀವಿನೋ ಅನಿಸ್ತಾ ಐತೆ. ಆ ಥರ ಒಂದು ಭಾವನೆ 28 ವರ್ಷ ಅಂತ ನನಗೆ ಅನಿಸ್ತಲೇ ಇಲ್ಲ. ಈ ಒಂದು ಶಾಲೆ ಇಷ್ಟೊಂದು ಎತ್ತರಕ್ಕೆ ಹೋಗೋಕ್ಕೆ ಅವರೇ ಕಾರಣ. ಇಂಥ ಒಂದು ಸಂಸ್ಥಾಪಕ ಇದ್ರೆ ಎಂಥ ಶಾಲೆನೂ ಒಂದು ಶಾಲೆ ಯಾವುದೇ ಒಂದು ಶಾಲೆ ಪ್ರಗತಿಗೊಳ್ಳೋಕ್ಕೆ ಒಂದು ಕಿಡ್ಸ್ ಫೆಸ್ಟ್, ಒಂದು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಅದರಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಮಕ್ಕಳಿಗೆ ಒಂದು ಕಿಡ್ಸ್ ಫೆಸ್ಟ್ ಇರೋದ್ರಿಂದ ಒಂದು ಹಬ್ಬ ಅನ್ಸುತ್ತೆ. ಯಾವ ರೀತಿ ಹಬ್ಬ ಆಚರಿಸ್ಬೇಕು, ಮಕ್ಕಳನ್ನು ಯಾವ ರೀತಿ ಒಂದು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ಬೇಕು, ಹೇಗೆ ಮಕ್ಕಳನ್ನ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಅಳವಡಿಸ್ಕೊಳ್ಬೇಕು, ಮಕ್ಕಳಿಗೊಂದು ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ. ಅದೇ ಈಗ ಕಿಡ್ಸ್ ಫೆಸ್ಟಲ್ಲಿ ಈಗ ಮಾರ್ಕೆಟಿಂಗ್ ಅಂತ ಮಾಡ್ತೀವಿ. ಮಾರ್ಕೆಟಿಂಗ್ ಅಂತ ಮಾಡಿದ್ರೆ ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಇಂಪ್ರೂವ್ ಆಗುತ್ತೆ. ಮಕ್ಕಳಲ್ಲಿ ಇದು ಬೇಡಿಕೆ ಕೊಡೋದು ತರುವುದು ಹೇಗೆ ಅನ್ನೋದು ಮಕ್ಕಳ ಮೈಂಡಲ್ಲಿ ಬೆಳವಣಿಗೆ ಕಾಣಬಹುದು. ಇದರಿಂದ ಒಂದು ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ನಾವು ಇಂಪ್ರೂವ್ ಮಾಡ್ಬೋದು. ಯಾವುದೇ ಒಂದು ಈ ಫೆಸ್ಟನ್ನು ನಾವು ಹಮ್ಮಿಕೊಳ್ಬೇಕಾದ್ರೆ ಒಂದು ಮಕ್ಕಳಲ್ಲಿ ಒಂದು ಪ್ರಗತಿಗೋಸ್ಕರ ಈ ಒಂದು ಫೆಸ್ಟನ್ನು ಒಂದು ಶಾಲೆಯಲ್ಲಿ ಹಮ್ಮಿಕೊಳ್ಬೇಕು.
Well begun is half done ಅಂತಾರೆ. ಒಳ್ಳೆಯ ಪ್ರಾರಂಭ ಅರ್ಧ ಕೆಲಸ ಮುಗಿದಂತೆ. ಯಾವುದೇ ಒಂದು ಕೆಲಸವನ್ನ ಒಳ್ಳೆ ಸಮಯದಲ್ಲಿ ಪ್ರಾರಂಭ ಮಾಡಿದ್ರೆ ಆ ಕೆಲಸ ಪೂರ್ಣ ಆಗುತ್ತೆ ಅನ್ನೋದಕ್ಕೆ ನಮ್ navya ಸ್ಕೂಲೇ ಕಾರಣ. ನಮ್ navya ಸ್ಕೂಲಲ್ಲಿ ಎಂತ ಮಕ್ಳುನು ಸಹ, ಡಲ್ಲಿರೋ ಮಕ್ಳು ಸಹ ಬ್ರಿಲಿಯಂಟ್ ಆಗಿ ಮಾಡ್ತಾರೆ ನಮ್ ಟೀಚರ್ಸು. ಅಂತ ಸ್ಕೂಲ್ ತುಂಬಾ ಚೆನ್ನಾಗಿದೆ. ಒಂದು UKG ಮಗು ಒಂದು UKG ಮುಗಿಸಿ ಫಸ್ಟ್ ಸ್ಟ್ಯಾಂಡರ್ಡ್ ಬರೋ ಅಷ್ಟೊತ್ತಿಗೆ ಬುಕ್ ಅನ್ನ ರೀಡ್ ಮಾಡೋ ಲೆವೆಲ್ಗೆ I master ಅನ್ನ ತಗೊಂಡು ಅಷ್ಟ್ ಚೆನ್ನಾಗಿ ಇದ್ ಮಾಡಿದ್ರೆ ಎಲ್ಲಾ ಮಕ್ಳು ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಂದ್ರೆ ಒಂದು ಟಾಟಾನ ಹೇಳಿ ಕಂಪ್ಲೀಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಜೀವನವೆಂಬುದು ಸಾಗರವಿದ್ದಂತೆ, ಜೀವ ಇರುವ ತನಕ ತುಂಬಿ ತುಂಬಿ ಕುಡಿಬೇಕು ಅಂತ Da Ra Bendre ಅವ್ರ ಒಂದ್ ಮಾತು ಹೇಳಿದ್ದಾರೆ. ಜೀವನ ಸಾಗರಷ್ಟು ವಿಶಾಲವಾದದ್ದು. ನಾವು ಕಡಿಮೆ ನಾವೆಷ್ಟು ತಿಳ್ಕೊಂತ ಹೋದ್ರುನು ತಿಳ್ಕೊಳೋದು ತುಂಬಾ ಇದೆ. ಅಂಥದ್ದು ನಮ್ಮ ಮಕ್ಳು ತುಂಬಾ ಚೆನ್ನಾಗಿ ಈ ಲೆವೆಲ್ಗೆ ಬೇಸಿಕಲ್ಲಿ ತುಂಬಾ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ತುಂಬಾ ಖುಷಿ ಆಯ್ತು. ಇವತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಅಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾವೆ, ಎಕ್ಸ್ಪ್ಲೈನ್ ಮಾಡ್ತಿದ್ದಾವೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಟೀಚಿಂಗು ಗುಡ್ಡು, ಟೀಚರ್ಸ್ ಗುಡ್ಡು, ತುಂಬಾ ಚೆನ್ನಾಗಿದೆ ಸ್ಕೂಲ್.
ನನ್ನ ಹೆಸರು ಪುಷ್ಪಲತಾ, ಹೆಡ್ ಮಿಸ್ಟ್ರೆಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ navya ಸ್ಕೂಲಲ್ಲಿ. ಸೊ 14 ವರ್ಷ ವರ್ಕ್ ಮಾಡ್ತಾ ಇದ್ದೀನಿ. ತುಂಬಾ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ. ಸೊ M1 ಅಂತ ಇರಲಿಲ್ಲ ನಾನು ಬಂದು ಸೇರ್ಕೊಂಡಾಗ, LKG to 7th ಮಾತ್ರ ಇತ್ತು. ಇವಾಗ ಈ ವರ್ಷದಿಂದ M1 start ಮಾಡಿದೀವಿ. So next year high school ಮಾಡ್ಕೋತಾ ಇದ್ವಿ. ಸ್ಕೂಲ್ ಸ್ಟಾರ್ಟ್ ಆಗಿ 1999 ಇಂದ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಗೆ 25 ವರ್ಷ ಆಗಿದೆ. 25 ವರ್ಷದ ಒಂದು ಖುಷಿ ಏನಂದ್ರೆ, ನಾವು next year high school start ಮಾಡ್ತಾ ಇದೀವಿ. ಸೊ ಹಾಗಾಗಿ ಪೇರೆಂಟ್ಸ್ ಸಹಕಾರ ತುಂಬಾನೇ ಚೆನ್ನಾಗಿದೆ. ರೂರಲ್ ಸೈಡ್ ಒಂದು ಉತ್ತಮ ಮಟ್ಟದ ಶಾಲೆ ಅಂದ್ರೆ ಅದು navya public school ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ sir. Thank you so much.